ಈಗ ದತ್ತಪೀಠಕ್ಕೆ ಹೊರಡ್ತಾ ಇದ್ರಿ ನೀವು ಅಲ್ವಾ?
ದತ್ತಪೀಠದ ಅಭಿಯಾನ ಪ್ರಯುಕ್ತ ಇವತ್ತು ದತ್ತಮಾಲಾಧಾರಣೆ ಕಾರ್ಯಕ್ರಮ ಇತ್ತು.
ಅಭಿಯಾನ ಎಲ್ಲಿ?
ಪೇಜಾವರ ಶ್ರೀ ಅವರ ಒಂದು Ishwar ವಿಶ್ವ ಪ್ರಸನ್ನ ತೀರ್ಥರ ಕಡೆಯಿಂದ ದತ್ತಮಾಲಾಧಾರಣೆ ನಡೆಯಿತು.
ಪ್ರಸನ್ನ ವಿಶ್ವಪ್ರಸನ್ನ ವಿಶ್ವಪ್ರಸನ್ನ ಮಾಲಾಧಾರ.
ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅಂತಂದ್ರೆ, ದತ್ತಪೀಠದ ವಿಷಯ ಅಂತಂದ್ರೆ ನಾವು ದಕ್ಷಿಣ ಅಯೋಧ್ಯ ಹೋರಾಟ ಅಂತಾನೆ ನಾವು ಅದನ್ನ ಪರಿಗಣನೆ ಮಾಡ್ತೀವಿ. ಯಾಕಂದ್ರೆ ಉತ್ತರದಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ಅನ್ನೋ ಒಂದು ಕೆಲಸ ಆಗಿರೋದು. ದಕ್ಷಿಣದಲ್ಲಿ ಸತತ 40 ವರ್ಷಗಳಿಂದ ದತ್ತಪೀಠ ಯಾತ್ರೆನ ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ದತ್ತಪೀಠ ಹಿಂದೂಗಳ ಒಂದು ಪುಣ್ಯಕ್ಷೇತ್ರ, ಅದನ್ನು ಉಳಿಸ್ಕೊಬೇಕು, ಅದರದ ಅರಿವು ಎಲ್ಲರಿಗೂ ಗೊತ್ತಾಗ್ಬೇಕು ಅನ್ನೋದು ವಿಷಯಕ್ಕೂ ಉದ್ದೇಶಕ್ಕೋಸ್ಕರ ವರ್ಷಕ್ಕೆ 2 ಸರಿ ಪ್ರತಿ ಕರ್ನಾಟಕದ ಪ್ರತಿ ಜಿಲ್ಲೆಯಿಂದ ಪ್ರತಿ ಊರಿಂದ ಭಕ್ತಾದಿಗಳಿಗೆ ದತ್ತಮಾಲ ಧಾರಣೆ ಮಾಡಿ ಅವ್ರನ್ನ ಕರ್ಕೊಂಡು ಹೋಗುವಂತ ಒಂದು ಕೆಲಸ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸತತವಾಗಿ ಮಾಡಿಕೊಂಡು ಬಂದಿದೆ. ಇನ್ನ ಉಳಿದಂತೆ ದತ್ತಾತ್ರೇಯನ ಒಂದು ಮಹಿಮೆ ಬಗ್ಗೆ ನಮ್ಮ ಕುಮಾರ್ಜಿ ಹೇಳ್ತಾರೆ. ಅದಕ್ಕೂ ಮುಂಚೆ ನಮ್ಗೆ ಇಲ್ಲಿ ಸ್ಥಳೀಯವಾಗಿ ಮಂಜಣ್ಣ ಅವರು ಎಲ್ಲ ಒಂದು ಧರ್ಮ ಕೆಲಸಗಳಿಗೂ ಒಂದು ಒಳ್ಳೆ ಸಹಕಾರ ಮಾಡ್ತಿದ್ದಾರೆ. ಇಂಥವ್ರು ಹೆಚ್ಚಿಗೆ ನಮಗೆ ಸಮಾಜದಲ್ಲಿ ಸಹಕಾರ ಮಾಡಬೇಕು, ಧರ್ಮದ ಬಗ್ಗೆ ಎಲ್ಲ ಅರಿವು ಮೂಡಿಸ್ಬೇಕು. ನಾವು ಇರುವಂತ ಒಂದು ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಮತ್ತೆ ನಾವು ಮುಂದಿನ ಪೀಳಿಗೆಗೆ ತಗೊಂಡೋಗೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ತಾ ಕುಮಾರ್ಜಿ ಕೊಡ್ತೀನಿ. ದತ್ತಾತ್ರೇಯ ದೇವಸ್ಥಾನದ ಒಂದು ಮಹಿಮೆಯನ್ನ ಅವರು ಒಂದು ಸ್ವಲ್ಪ ಹೇಳ್ತಾರೆ.
ನಿಮ್ಮ ಹೆಸರು ಹೇಳಿ ಫಸ್ಟು.
ನಮ್ಮ ಹೆಸರು Ishwar, ಬಜರಂಗದಳ ಜಿಲ್ಲಾ ಸಂಯೋಜಕರು, ಯಲಹಂಕ ಜಿಲ್ಲೆ.
ಹೇಳಿ ಜಿ.
ವಸಂತ್ ಕುಮಾರ್, ಬಜರಂಗದಳ ಯಲಹಂಕ ಜಿಲ್ಲಾ ಸಹ ಸಂಯೋಜಕ. ದತ್ತಾತ್ರೇಯರದು ಪೀಠ ಬಂದ್ಬಿಟ್ಟು ದತ್ತಾತ್ರೇಯ ತಪಸ್ ಮಾಡಿರೋ ಜಾಗ ಅದು. ಅದನ್ನು ಹಿಂದೂಗಳಿಗೆ ಉಳಿಸ್ಕೋಬೇಕು ಅಂತ ಹೇಳ್ತಕ್ಕಂಥ ಹೋರಾಟ ಇದು. ಕಳೆದ 40 ವರ್ಷಗಳಿಂದ ಸತತವಾಗಿ ನಾವು ಹಿಂದೂಗಳು ಪ್ರಯತ್ನ ಪಡ್ತಾ ಇದ್ದೀವಿ. ಏನು ಕಾರ್ಯಕರ್ತರು, ಬಜರಂಗದಳ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಏನಿದ್ದೀವಿ, ನಾವುಗಳು 40 ವರ್ಷದಿಂದ ಅದು ಜಾಗನ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಈಗ ಪ್ರಸ್ತುತ ಸುಪ್ರೀಂ ಕೋರ್ಟ್ನಲ್ಲಿ ಅವರು ದಾವೆ ಹಾಕೊಂಡಿದ್ದಾರೆ. ಅದನ್ನು ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಸಂಖ್ಯೆ ನಾವು ಅಲ್ಲಿ ಹೋಗ್ತಕ್ಕಂಥದ್ದು ಆಗಬೇಕು. ಪ್ರತಿ ದಿನ ಹೋಗ್ಬೇಕು, ಪ್ರತಿ ತಿಂಗಳು ಅಲ್ಲ, ಪ್ರತಿ ವರ್ಷ ಅಲ್ಲ, ಪ್ರತಿದಿನ ಹೋಗೋಂಥ ಹಿಂದೂಗಳು ಅಲ್ಲಿ ಜಾಗೃತಿಯನ್ನು ಮೂಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ವಿಚಾರ ಇದೆ. ಏನಂದರೆ ಈ ಸಮಾಜದಲ್ಲಿ ಯಾವ ರೀತಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅವರು ನಡೆದಿದ್ದೇ ದಾರಿ, ಅವ್ರು ಬಂದಿದ್ದೇ ದಾರಿ ಅನ್ನೋ ಥರ ಆಗ್ಬಿಟ್ಟಿದೆ. ಹಿಂದೂಗಳಿಗೆ ಅದನ್ನು ಉಳಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ನಾವು ಅದನ್ನು ಹೋರಾಟ ಮಾಡೇ ಉಳಿಸ್ಕೋಬೇಕು. ಹಾಗೆ ಸುಮ್ಮನೆ ನಾವು ಮಾತಾಡಿ ಉಳಿಸ್ಕೊಳ್ಳೋ ಅಂಥದ್ದಲ್ಲ, ಹೋರಾಟದಿಂದನೇ ನಾವು ಉಳಿಸ್ಕೋಬೇಕು. ಅಯೋಧ್ಯೆನ ನಾವು ಯಾವ ರೀತಿ ನಾವು ಉಳಿಸ್ಕೊಂಡ್ವಿ, ಆ ರೀತಿನಲ್ಲಿ ನಾವು ದಕ್ಷಿಣ ಅಯೋಧ್ಯೆ ಅಂತ ಹೇಳಿ ಏನು ದತ್ತಪೀಠನ ಕರಿತೀವಲ್ಲ, ಅದನ್ನು ಉಳಿಸ್ಕೋಬೇಕಾಗಿ ನಾವು ಎಲ್ಲ ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ಳೋದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅದು.